ಸ್ನೇಹಿತರೆ, ಒಂದು ಅಂಕೋಲಾದಲ್ಲಿ ಒಂದು ಇದು ಗುಡ್ಡ ಕುಸಿತ ಆಗ್ಬಿಟ್ಟು ನಿಮ್ಗೆ ಗೊತ್ತಿರ್ಬೋದು, ಆ ಲಾರಿಗಳೆಲ್ಲ ಗಂಗಾವತಿ ನದಿಗೆ ಬಿದ್ದಿದೆ. ಮತ್ತು ಆ ಒಂದು ಟೀ ಅಂಗಡಿ ಇಟ್ಕೊಂಡಿದ್ರಲ್ವ, ಅದೆಲ್ಲದೂ ಕೂಡ ಕಂಪ್ಲೀಟಾಗಿ ಆ ಟೀ ಅಂಗಡಿಯಲ್ಲಿ ಯಾರ್ಯಾರಿದ್ರು, ಆ ಹೋಟೆಲಲ್ಲಿ ಯಾರ್ಯಾರಿದ್ರು ಎಲ್ಲರೂ ಕೂಡ ಇದಾಗ್ಬಿಟ್ಟಿದ್ದಾರೆ. ಯಾರು ಎಲ್ಲ ಕೂಡ ಕೊಚ್ಕೊಂಡು ಹೋಗಿದ್ದಾರೆ ಆ ಒಂದು ಗುಡ್ಡ ಕುಸಿತಕ್ಕೆ. ಅದನ್ನು ನೀವು ನಿಮಗೆ ಇಲ್ಲಿ ಗೂಗಲ್ ಮ್ಯಾಪಲ್ಲಿ ನಾನು ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಇದೇ ಗುಡ್ಡ ಕುಸಿತಿರುವಂಥದ್ದು ನಿಮ್ಗೆ ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, ಕೆಳಗಡೆ ಗಂಗಾವತಿ ನದಿ ಇದೆ. ಸೊ ಇಲ್ಲಿ ಈ ಒಂದು ಗುಡ್ಡ ಏನು ಕುಸ್ತಿದೆ ಅಲ್ವಾ, ಈ ಗುಡ್ಡ ಈ ಒಂದು ಮಾರ್ಕ್ ಏನು ತೋರಿಸ್ತಾ ಇದೆ ಅಲ್ವಾ, ನೋಡಿ ನೀವು ನೋಡ್ಬೋದು. ಈ ಮಾರ್ಕ್ ಏನಿದೆ ಇದು ಗುಡ್ಡ ಕುಸ್ತಿರುವಂಥದ್ದು. ಕುಸ್ತು ನೋಡಿ ಇಲ್ಲಿ ಕೆಳಗಡೆ ಹೋಟೆಲ್ನ ತೋರಿಸ್ತೀನಿ ನಾನಿವಾಗ. ನೋಡಿ, ಇದೇ ಹೋಟೆಲ್ಲು, ಇದೇ ಹೋಟೆಲ್ಲು. ಸೊ ಈ ಹೋಟೆಲಿಗೆ ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ಈ ಲಾರಿಗಳೆಲ್ಲ ಟೀ ಕುಡಿಯೋದಕ್ಕೆ ಮತ್ತು ತಿಂಡಿ ತಿನ್ನೋದಕ್ಕಂತ ಎಲ್ಲರೂ ಕೂಡ ಬಂದು ನಿಲ್ಲಿಸ್ಕೊಳ್ತಾರೆ. ನೀವು ನೋಡ್ಬೋದು, ತುಂಬ ಲಾರಿಗಳು ನಿಂತಿದೆ. ಆ ನಿಲ್ಲಿಸ್ಕೊಂಡಾಗ ಏನಾಗಿದೆ, ಕೆಲವರು ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು ಅಲ್ವಾ, ಚಹಾ ಕುಡಿಯೋಣ ಅಥವಾ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂದ್ಬಿಟ್ಟು ನಿಲ್ಲಿಸ್ಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಏನಾಗಿದೆ, ಆ ಒಂದು ಗುಡ್ಡ ಕುಸಿದ್ಬಿಟ್ಟಿದೆ. ಆ ಗುಡ್ಡ ಸೀದಾ ಇಲ್ಲಿ ಕುಸ್ತಿದ್ದಂಥ ಗುಡ್ಡ ಸೀದಾ ಡೈರೆಕ್ಟ್ ಇಲ್ಲಿ ಬಂದು ಹೋಟೆಲ್ಲು ಮತ್ತು ಇಲ್ಲಿ ಯಾವ ಲಾರಿಗಳು ಏನೇನು ನಿಂತಿದ್ದು ಎಲ್ಲದೂ ಡೈರೆಕ್ಟಾಗಿ ಈ ಒಂದು ಗಂಗಾವತಿ ನದಿಗೆ ಬಿದ್ದಿದೆ. ಸೊ ಇದು ಒಂದು ಗಂಗಾವತಿ ನದಿ, ಇದು ಸಿಕ್ಕಾಪಟ್ಟೆ ತುಂಬಿದೆ ಇವಾಗ ಮಳೆಗಾಲ ಅಲ್ವಾ, ಹಾಗಾಗಿ ಈ ಒಂದು ನದಿಗೆ ಬಿದ್ದಿದ್ದಾವೆ ಎಲ್ಲದೂ, ಎಲ್ಲ ಅಲ್ಲಿ ಟ್ಯಾಂಕರ್ಗಳು ಕೂಡ ಬಿದ್ದಿದ್ದಾವೆ, ಟ್ಯಾಂಕರ್ನ ತೆಗೆದಿದ್ದಾರೆ. ಸೊ ಅದಾದ ನಂತರ ಇವಾಗ ನಿಮ್ಗೆ ಗೊತ್ತಿರ್ಬೋದು, ಈಗ arjun ಅನ್ನೋ ಒಬ್ಬರ ವ್ಯಕ್ತಿ ಇವಾಗ ಒಂದು ಲಾರಿ ಒಳಗಡೆ ಸಿಕ್ಕಾಕೊಂಡಿದ್ದಾರೆ, ಇನ್ನೂ ಕೂಡ ಜೀವಂತವಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಏನೋ ಮೊಬೈಲ್ ರಿಂಗ್ ಆಯ್ತಂತೆ. ಮೊಬೈಲ್ ರಿಂಗ್ ಆಗಿದ್ದಕ್ಕೆ ಇವಾಗ ಅದ್ರ ಬಗ್ಗೆ ಒಂದು ಕಾರ್ಯಾಚರಣೆನ ಮಾಡ್ತಾ ಇದ್ದಾರೆ. ಈ ಒಂದು ಆರ್ಮಿಯವರು ಕೂಡ ಬಂದಿದ್ದಾರೆ ಮತ್ತು ತುಂಬ ಎಲ್ಲ ಶ್ರಮಪಟ್ಟು ಮಾಡ್ತಾ ಇದ್ದಾರೆ. ಸೊ ಅವರು ಬದುಕಿದ್ದಾರೆ ಇಲ್ವೋ ಅಂತ ಗೊತ್ತಿಲ್ಲ. ಆದರೆ ನೋಡಿ, ನೀವು ನೋಡ್ಬೋದು ಆ ಒಂದು ಲೊಕೇಶನ್ ಏನಿದೆ, ಇದೇ ಗುಡ್ಡ ಕುಸ್ತಿರುವಂಥದ್ದು. ಈ ಗುಡ್ಡ ಕುಸ್ತು ಈ ಒಂದು ಹೋಟೆಲ್ ಮೇಲೆ ಬಿದ್ದಿದೆ. ಇಲ್ಲಿ ಕಂಪ್ಲೀಟಾಗಿ ಹೋಟೆಲ್ ಮೇಲೆ ಬಿದ್ದ ನಂತರ ಇದು ಸೀದಾ ಡೈರೆಕ್ಟಾಗಿ ಗಂಗಾವತಿ ನದಿಗೆ ಹೋಗಿದ್ದಾರೆ ಎಲ್ಲ. ಕೆಲವು ಮೃತದೇಹಗಳು ಸಿಕ್ಕಿದ್ದಾವೆ, ಇನ್ನು ಕೆಲವು ಸಿಕ್ಕಿಲ್ಲ. ಈ ರೀತಿಯಾಗೆಲ್ಲ ಸಮಸ್ಯೆ ಇದೆ. ಅದು ಎಷ್ಟು ಜನ ಇದ್ದರು ಏನು ಅಂತ ಸರಿಯಾದ ರೀತಿಯಲ್ಲಿ ಮಾಹಿತಿ ಇಲ್ಲ. ನೀವು ನೋಡ್ಬೋದು. ಅಂದರೆ ನಿಮಗೆ ಒಂದು ಇದೊಂದು ತೋರಿಸುವಂಥ, ಯಾರೆಲ್ಲ ನೋಡಿಲ್ಲ ಸರಿಯಾದ ರೀತಿಯಲ್ಲಿ. ಅಂದರೆ ನ್ಯೂಸಲ್ಲಿ ನಿಮಗೆ ಗುಡ್ಡ ಕುಸಿದ ನಂತರದಲ್ಲಿ ನೀವು ನೋಡ್ತಾ ಇದ್ದೀರಾ, ಬಟ್ ಆದರೆ ಇದ್ರ ಗುಡ್ಡ ಕುಸಿಯೋದಕ್ಕೂ ಮುಂಚೆ ಇರುವಂಥ ಒಂದು ಮ್ಯಾಪ್ ಇದು. ಇದು ನಿಮಗೆ ಗೂಗಲ್ ಅರ್ಥಲ್ಲಿ ನಿಮಗೆ ಸಿಗುತ್ತೆ ಕಂಪ್ಲೀಟು. ನಿಮಗೆ ಒಂದು ಗೂಗಲ್ ಅರ್ಥಲ್ಲಿ ನಿಮಗೆ ಸಿಕ್ಕಿರುವಂಥದ್ದು ಇದೊಂದು ಮ್ಯಾಪು. ಸೊ ನೀವು ನೋಡ್ಬೋದು ಇಲ್ಲಿ.